ಸುತ್ತಿದೆ ನಲ್ಲದೆ. ಪಟ್ಟಣವನ್ನೆಲ್ಲವ ಸುತ್ತಿದೆ ನಲ್ಲದೆ, ಚಿತ್ರದ ಅರಮನೆಯ ಕಂಡನು ನಾನು. ಚಿತ್ರದ ಅರಮನೆಯ ಕಂಡನು ನಾನು, ವಿಚಿತ್ರದ ಅರಮನೆಯ, ವಿಚಿತ್ರದ ಅರಮನೆಯ ಕಂಡನು ನಾನು. ಸೀತೆಯ ಕಾಣುವ ರೀತಿಯಾವುದು, ಮಾತೆಯ ಪಾದವನಾರೆಂತು ಕಾಣೆನು, ಸೀತೆಯ ಕಾಣುವ ರೀತಿಯಾವುದು. ರಾಮ ರಾಮ. ಪುರವನ್ನು ಪ್ರವೇಶಿಸಿ 3-4 ದಿನಗಳಾದರೂ ನಮ್ಮ ಸೀತಾಮಾತೆಯ ದರ್ಶನವಿಲ್ಲವಲ್ಲ, ಹೀಗೇನು ಮಾಡಲಿ? ರಾಮಚಂದ್ರನಿಗೆ ಏನೇನು ಉತ್ತರಿಸಲಿ? ಈ ಪಾರ್ಶ್ವದಲ್ಲಿ ನೋಡಿದರೆ, ಈ ಪಾರ್ಶ್ವದಲ್ಲಿ ನೋಡಿದರೆ ನೋಡಲಾರೆ, ನೋಡಲಾರೆ. ಈ ರಕ್ಕಸರು ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಪಾನ ಮತ್ತರಾಗಿ ಮೈ ಮೇಲಿನ ವಸ್ತ್ರದ ಅರಿವಿಲ್ಲದೆ ಬಿದ್ದಿರುವರು. ಛೇ, ನೋಡಲಾರೆ, ನೋಡಲಾರೆ. ಏನು ಮಾಡಲಿ? ಲಂಕಾ ಪಟ್ಟಣ ದೈತ್ಯ ರಕ್ಕಸರ ಅಂತಃಪುರ ಎಲ್ಲವನ್ನು ಹುಡುಕಾಡಿದರು, ಎನ್ನಮ್ಮನ ಸುಳಿವೇ ಇಲ್ಲವಲ್ಲ. ಈಗೇನು ಮಾಡಲಿ? ಎನ್ನಮ್ಮನ ಎಲ್ಲೆಂದು ಹುಡುಕಲಿ? ಶ್ರೀರಾಮಚಂದ್ರನಿಗೆ ಏನೆಂದು ಉತ್ತರಿಸಲಿ? ಈಗೇನು ಮಾಡಲಿ? ಅವಧಿಯು ಮುಗಿತಾ ಬಂದಿರುವುದು. ಆ ರಾವಣನ ಅಂತಃಪುರವನ್ನು ಒಮ್ಮೆ ಹುಡುಕಿ ನೋಡಲಿ. ಛ ಛ ಛ! ನನ್ನಮ್ಮ ಸೀತಾಮಾತೆ ರಾವಣನೊಡನೆ ಸಲ್ಲದು. ಆದರೂ ರಾಮಚಂದ್ರ, ನಿನ್ನ ಅನುಗ್ರಹವಿದ್ದಂತಾಗಲಿ ತಂದೆ. ಆ ರಾವಣನ ಅಂತಃಪುರವನ್ನು ಒಮ್ಮೆ ಹುಡುಕಿ ನೋಡೇ ಬಿಡುತ್ತೇನೆ. ರಾಮ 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 ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ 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 ಸೀತಾ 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 ರಾಮ ರಾಮ ರಾಮ. ರಾವಣನ ಅಂತಃಪುರಕ್ಕೆ ಬಂದಿರುವೆ ಕಾಣುತ್ತಿರುವುದಲ್ಲ. ಹಾ ಹಾ, ನನ್ನಮ್ಮ ಸೀತಾಮಾತೆ, ನನ್ನಮ್ಮ ಜಾನಕಿ ದೇವಿ. ಪ್ರಭು ರಾಮಚಂದ್ರ ಧನ್ಯನಾದನು, ಪ್ರಭು ಧನ್ಯನಾದನು. ನಮ್ಮ ಇಲ್ಲೇ ಇರುವರು ತಂದೆ. ಅಮ್ಮ, ಅಮ್ಮ ಜಾನಕಿ ದೇವಿ, ಅಮ್ಮ.
ಹನುಮಂತೇಗೌಡರು ಎಲ್ಲಿದ್ರೆ ಬರಬೇಕು. ಗುಣಮಯ್ಯರ್ ಹನುಮಂತೇಗೌಡರು ಕಚೇರಿ ಹತ್ರ ಬರಬೇಕು.
ಅಮ್ಮ, ಅಮ್ಮ ಜಾನಕಿ ದೇವಿ, ಅಮ್ಮ. ಏನಿದು ಆಶ್ಚರ್ಯ! ನನ್ನಮ್ಮ ಸೀತಾಮಾತೆ, ನನ್ನಮ್ಮ ಜಾನಕಿ ದೇವಿ ಪರಪುರುಷನ ಏಕಶೆಯಲ್ಲಿ. ಮೋಸ ಹೋದೆವು ರಾಮಚಂದ್ರ, ಮೋಸ ಹೋದೆವು. ನೋಡಲಾರೆ ತಂದೆ. ನನ್ನಮ್ಮ, ನನ್ನಮ್ಮ ಸೀತಾಮಾತೆ ರಾವಣನೊಡನೆ ಏಕಶೈಲಿ ಮಲಗಿರುವ ತಂದೆ, ಏಕಶೈಲಿ ಮಲಗಿ. ಆ ರಾಮ ನೋಡಲಾರನ ವನಿತಾಮಣಿಯ ವಂಚನೆಯನು ನಾ. ಆ ಜನಕ ಸುತೆ ರಾವಣನ ಶಯ್ಯೆಯಲಿ ಪವಡಿಸಿರ್ಪಣ. ರಾಮ. ರಾಮ ರಾಮ ರಾಮ. ಧರಣಿ ಜಯ ಧರಣಿ ಜಯ ಹರಸುತ ನಾ ಬಂದೆ. ಧರಣಿ ಜಯ ಹರಸುತ ನಾ ಬಂದೆ.
ಮಹಾಸಾಧ್ವಿಯಂದರಿತ ಜನಕ ಸುತೆ ಸೀತೆಯ ರಾಮ ಆ, ಆ, ರಾಮ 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 ಆ. ಜನಕನು ದರದಲ್ಲಿ ಜನಿಸಿ, ಜನಕನು ದರದಲ್ಲಿ ಜನಿಸಿ, ಘನ ಮಕೇಶನ ಕರವ ಪಿಡಿದು, ಜನಕನು ದರದಲ್ಲಿ ಜನಿಸಿ, ಘನ ಮಕೇಶನ ಕರವ ಪಿಡಿದು, ತನುಜಂಗೆ ಮರುಳಾಗಿ ತಾನು. ತನುಜಂಗೆ ಮರುಳಾಗಿ ತಾನು, ತನುಜಗೆ ಮರುಳಾಗಿ ತಾನು. ಧನುಜಂಗೆ ಮರುಳಾಗಿ ತಾನು, ಜನಕ ಜಾತೆ ಪಾವಡಿಸಿ ಜನಕ ಜಾತೆ ಪಾವಡಿಸಿ ಆಯದೇನು ಮೋಸ ಏನು ದೈವವೇ. ದೈವವೇ ದೈವವೇ. ಆಸೆಯಿಂದ ಬಂದ ಕಾರ್ಯ ಮೋಸವಾಯಿತು ಅಯ್ಯೋ ರಾಮ ರಾಮಚಂದ್ರ. ಆಸೆಯಿಂದ ಬಂದ ಕಾರ್ಯ ಮೋಸವಾಯಿತಯ್ಯ ರಾಮ, ಆಸೆಯಿಂದ ಬಂದ ಕಾರ್ಯ. ಆಸೆಯಿಂದ ಬಂದ ಕಾರ್ಯ ಮೋಸವಾಯಿತಯ್ಯರ, ಹಾಯಿದೇನು ಮೋಸ ಕಾರ್ಯ, ಹಾಯಿದೇನು ದೈವವೇ. ದೈವವೇ. ದೈವವೇ, ದೈವವೇ. ಮೋಸ ಹೋದೆವು ರಾಮಚಂದ್ರ, ಮೋಸ ಹೋದೆವು. ನನ್ನಮ್ಮ ಸೀತಾಮಾತೆ, ನನ್ನಮ್ಮ ಜಾನಕಿ ದೇವಿ ಪರಪುರುಷನೊಡನೆ, ಪರಪುರುಷನೊಡನೆ ಏಕಶೈಯಲ್ಲಿ ಮಲಗಿರುವಳು ತಂದೆ, ಏಕಶಯ್ಯೆಯಲ್ಲಿ ಮಲಗಿರುವಳು. ಏನು ಮಾಡಲಿ, ಈಗೇನು ಮಾಡಲಿ ರಾಮಚಂದ್ರ, ಈಗೇನು ಮಾಡಲಿ? ಇವಳನ್ನು ಒಂದೇ ಏಟಿಗೆ ಅಪ್ಪಳಿಸಲೇ? ರಾಮಾಗ್ರ ನನಗಿಲ್ಲ, ರಾಮಾಗ್ರ ನನಗಿಲ್ಲ, ರಾಮಾಗ್ರ ನನಗಿಲ್ಲ. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ? ಅಮ್ಮ, ಅಮ್ಮ, ಸೀತಾಮಾತೆ, ಅಮ್ಮ, ನಿನ್ನಂತಹವಳೆ ಹೀಗಾದ ಮೇಲೆ
ಹಲೋ, ಅಂತರದ ಚೀಟಿಯನ್ನು
ಸಾಮಾನ್ಯ ಜನರ ಪಾಡೇನು ತಾಯಿ?
ಪಕ್ಕದಲ್ಲಿ ನೀಡಲಾಗುತ್ತಿದೆ. ಅಂತರದ ಚೀಟಿಯನ್ನು ದೇವಸ್ಥಾನದ ಪಕ್ಕದಲ್ಲಿ ನೀಡಲಾಗುತ್ತಿದೆ.
ಏನು ಮಾಡಲಿ? ಏನು ಮಾಡಲಿ?
ದಯವಿಟ್ಟು ಭಕ್ತಾದಿಗಳು ಅಂತರದ ಚೀಟಿಯನ್ನು ಪಡೆದು ಅಂತರ್ಕರಿಸ್ಕೋಬೇಕಂತ ಕೇಳ್ಕೊತಾ ಇದ್ದೇವೆ.
ರಾಮಚಂದ್ರರು ಸೀತಾಮಾತೆಯ ಕೆಲವು ಕುರುಹುಗಳನ್ನು ತಿಳಿಸಿದ್ದರು. ನಾನು ಅವುಗಳನ್ನು ಪರೀಕ್ಷಿಸಲೇ ಇಲ್ಲವಲ್ಲ. ರಾಮಚಂದ್ರ, ನಿನ್ನಯ ಅನುಗ್ರಹವಿದ್ದಂತಾಗಲಿ ತಂದೆ. ನಿನ್ನಯ ಅನುಗ್ರಹವಿದ್ದಂತಾಗಲಿ ತಂದೆ.
ಭಕ್ತಾದಿಗಳ ವಿನಂತಿ, ಅಂತರದ ಚೀಟಿಯನ್ನು ನೀಡಲಾಗುತ್ತಿದೆ. ದಯವಿಟ್ಟು ಅಂತರ ಕರೆಸ್ಕೊಳ್ಳೋರು ರಸೀದಿಯನ್ನು ಪಡೆದು ಅಂತರ ಕರೆಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ರಾಮಚಂದ್ರ ಪ್ರಭು ರಾಘವ, ಪದ್ಮರೇಖೆಗಳಿಲ್ಲ ಪಾದಗಳ ಮೇಲೆ, ಪದ್ಮರೇಖೆಗಳಿಲ್ಲ ಪಾದಗಳ ಮೇಲೆ, ಪದ್ಮರೇಖೆಗಳಿಲ್ಲ ಪಾದಗಳ ಮೇಲೆ, ಮತ್ಸ್ಯಲಾಂಛನವಿಲ್ಲ ಮುಂಗೈಯ ಮೇಲೆ. ಏ ಏ ವಿಧವತ್ವ ತೋರುತ್ತಿದೆ ಎಡತಲೆಯ ಹಿಂದೆ, ವಿಧವತ್ವ ತೋರುತ್ತಿದೆ ಎಡತಲೆಯ ಹಿಂದೆ, ಮತ್ತೆರಡು ಮಡೆಗಳಿಲ್ಲ. ಪದುಮಲೋಚನ ಮಾತೆ ಸೀತೆ ಇವಳಲ್ಲ, ನನ್ನಮ್ಮ ಸೀತೆ ಇವಳಲ್ಲ. ರಾಮಚಂದ್ರ, ಈಕೆಯು ನನ್ನಮ್ಮ ಸೀತಾಮಾತೆಯಲ್ಲ, ನನ್ನ.